ನಾನು ಕೆಲವು ಕಾಂಗ್ರೆಸ್ ಅವ್ರಿಗೆಲ್ಲ ಮಾತಾಡಿದೆ ಎರಡವ್ರ ಮುಂಚೆನೇ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ನಮಗೆ ಈ ಸದನಕ್ಕೆ ಕೇಳೋ ಅಧಿಕಾರನೂ ಇದೆ ಯಾಕಂದರೆ ಈ ಸದನದ ಗೌರವಾನ್ವಿತ ಸದಸ್ಯರಿದ್ದಾರೆ ಮತ್ತು ಅದೇ ರೀತಿ ಮಂತ್ರಿ ಇದ್ದಾರೆ ಅವ್ರ ಮೇಲೆ ಎಷ್ಟು ದುಡ್ಡು ಹೊಡೆದಿದ್ದಾರೆ ಅಂತ ಏನಾನ ಕರಪ್ಷನ್ ಚಾರ್ಜ್ ಇದೆಯಾ ಎಷ್ಟು ಹಣ ಹೊಡೆದಿದ್ದಾರೆ ಎಲ್ಲೂ ಇಟ್ಟಿದ್ದಾರೆ ಯಾರ ಇಟ್ಟಿದ್ದಾರೆ ಏನು ಆಪಾದನೆ ಮಾಡಿದ್ದೀರಾ ಏನು ಅವ್ರ ಮೇಲೆ ಎಲಿಗೇಷನ್ನು ಅವರು ಸತ್ಯ ಹೇಳಿದ್ದಾರೆ ಅಂತ ನಮ್ಮ ಸರ್ಕಾರ ಆಯಿತು ನಮ್ಮ ಸರ್ಕಾರದಲ್ಲೇ ಓಟಿಂಗು ನಡೆದಿದೆ ಈಗ ಅಂತೇಳಿ ಮಾಡಿದಾರಾ ಅಥವಾ ಅವ್ರ ಮೇಲೆ ಕರಪ್ಷನ್ ಚಾರ್ಜ್ ಇದೆಯಾ ಏನು ಚಾರ್ಜ್ ಇದೆ ಈ ಸದನದ ಗೌರವಾನ್ವಿತ ಮಂತ್ರಿಗಳವರು ಅವರು ಇಲ್ಲೇ ಕೂತಿದ್ದಾರೆ ಇವಾಗ ಅವ್ರ ಮೇಲೆ ಏನು ಆಪಾದನೆ ಇದೆ ಅಂತ ಅದು ನೋಡ್ಬೇಕು ನನಗನ್ಸ್ತೈತೆ ಇದೆಲ್ಲ ಆರಾಮಾಗೆ ಕೂತಿರ್ತಾರೆ ಅಧಿಕಾರ ಬಂದಾಗ ಎಲ್ಲರೂ ನಾನು ಮುಂದು ನಾನು ಮುಂದು ಅಂತಿದ್ದಾರೆ ಎವರಿ ಡೇ ಎವರಿ ಡೇ ಸಿದ್ದರಾಮಯ್ಯ ಪರವಾಗಿದ್ದವರು ಅವರೊಬ್ಬರೇ ರಾಜಕೀಯ ಚರ್ಚೆ ನಷ್ಟ ಆಯ್ತು ಅವ್ರ ಅವ್ರ ವಿಷಯ ನೀವೇ ತಲೆ ಇವಾಗ ಸದನ ನಡೀತಾ ಇರುವಾಗ ಈ ರೀತಿ ಒಂದು ಸುದ್ದಿ ಬಂದಿರೋದ್ರಿಂದ ಇಟ್ಸ್ ಡ್ಯೂಟಿ ಆಫ್ ದಿ ಗವರ್ಮೆಂಟ್ ಟು ಮೇಕ್ಟೇಟ್ ಅಷ್ಟೇ ಇಲ್ಲಿ ನಮಗಿದ್ದಲ್ಲ ಇಲ್ಲ ರಾಜಣ್ಣ ಅವರು ಮಂತ್ರಿಗಳಾಗಿ ಬಂದಿದ್ದಾರೆ ಅದನ್ನು ಸ್ವಲ್ಪ ನೋಡಿ ಆಯ್ತು ಸದ್ಯ ನೋಡಿ ಇದೆ ಅಲ್ಲ ಅಲ್ಲಲ್ಲ ಒಂದೇ ನಿಮಿಷ ಸಬಾ ತಾವು ಮೊನ್ನೆ ತಾನೇ ಹೋಗಿ ಬಂದಿದ್ದೀರ ಶಾಂತಿ ಹಾಂ ಶಾಂತಿ ಇರ್ಬೇಕು ನಿಮ್ಮ ಹತ್ರ ಇನ್ನ ನಾವು ನಿಮ್ಮನ್ನ ಬೇರೆ ತರ ಕರಿಬೇಕು ಹಾಜಿ ಅಂತ ಕರಿಬೇಕು ನಿಮ್ಮನ್ನ ನಾವು ಈಗ ನೀವು ನ್ಯಾಯ ಧರ್ಮ ಎಲ್ಲ ಪಾಲನೆ ಮಾಡು ಹಾಜಿಯು ಹೇಳ್ದೆ ಕೇಳ್ಬೇಕಲ್ಲ ನೀವು ಹಾಗೆ ನಾ ಕೇಳ್ತಾ ಇದ್ದೀನಿ ನಾವು ಕೇಳ್ತಾ ಇದ್ದೀರಿ ಕೇಳ್ತಾ ಇದ್ದೀರಿ ನಾವೇನು ಸ್ವತಃ ನಾವೇನು ರಾಜೀನಾಮೆ ಕೊಡಿ ಅಂತ ರಾಜಣ್ಣ ಕೇಳಿಲ್ಲ ಅದನ್ನು ನಾವೇನ್ ಕೇಳಿಲ್ಲ ಮಾಧ್ಯಮದಲ್ಲಿ ಬರ್ತಾ ಇದೆ ಮಾಧ್ಯಮ ಅಂದ್ರೆ ಅದನ್ನು ನಾಲ್ಕನೇ ಅಂಗ ನಾವು ನಂಬಬೇಕಲ್ಲ ಈಗ ವಿಚಾರ ಪ್ರಸ್ತಾರ ಮಾಡಿದಿರಿ ಸರ್ಗ್ ಏನ್ ಹೇಳ್ತದೆ ನೋಡುವ

ಅಧ್ಯಕ್ಷರೇ ಮಾನ್ಯ ವಿರೋಧ ಪಕ್ಷದ ನಾಯಕರು ಹಾಗೂ ಹಿರಿಯ ಶಾಸಕರು ಏನು ಪ್ರಸ್ತಾಪ ಮಾಡಿದ್ದಾರೆ ರಾಜಣ್ಣವ್ರ ಬಗ್ಗೆ ಪ್ರೀತಿ ವ್ಯಕ್ತ ಮಾಡಿದ್ದಾರೆ ಸಮುದಾಯಗಳ ಬಗ್ಗೆ ಕಳಕಳಿ ವ್ಯಕ್ತ ಮಾಡಿದ್ದಾರೆ ಅವೆಲ್ಲ ಕಳಕಳಿ ಆ ಪ್ರೀತಿ ಇದ್ದರೆ ನಿಜವಾಗಿಯೂ ಮೆಚ್ಚಬೋದಾಗಿರ್ತಕ್ಕಂಥದ್ದೇ ಮಾಧ್ಯಮದಲ್ಲಿ ಈ ಸುದ್ದಿ ಬರ್ತಾ ಇದೆ ಅಂಥೇಳಿ ಏಕಾಏಕಿ ಇಲ್ಲಿ ಚರ್ಚೆ ತೊಗೊಳ್ಳೋದು ಸರ್ಕಾರ ಹೇಳ್ರಿ ಅನ್ನೋದು ಇದು ಸರಿಯಾದದ್ದಲ್ಲ ಇದು ನಮ್ಮ ಪದ್ಧತಿಗೂ ಸರಿಯಲ್ಲ ಹಾಗೇನಾದರೂ ಬೆಳವಣಿಗೆಗಳಿದ್ರೆ ಮಾನ್ಯ ಮುಖ್ಯಮಂತ್ರಿಗಳು ನಿಮಗೆ ತಿಳಿಸೋ ತಿಳಿಸ್ತಾರೆ ಸದನ್ ನಡೆದಿದೆ ಆದ್ದರಿಂದ ಈ ಚರ್ಚೆಯನ್ನು ಮುಂದುವರಿಸೋದು ಅನವಶ್ಯಕ ಹಾಗೂ ಕಾನೂನು ಸಚಿವರಿಂದ ನಾನು ಬೆಟರ್ ಇದನ್ನ ನಾನು ಎಕ್ಸ್ಪೆಕ್ಟ್ ಮಾಡಿದೆ ಈಗ ನೀವು ಹೇಳ್ತೀರಾ ಮಾಧ್ಯಮಗಳಲ್ಲಿ ಬಂದಿರೋದನ್ನೆಲ್ಲ ಇದ್ದಕ್ಕಿದ್ದಂಗೆ ದಿಢೀರ್ನ ಪ್ರಸ್ತಾವನೆ ಮಾಡೋದು ಸರಿಯಲ್ಲ ಅಂತ ಹೇಳ್ತೀರಾ ಇದೇ ಮಾಧ್ಯಮದಲ್ಲಿ ಇವತ್ತೇನ ಬೇರೆ ಬಂದಿದ್ರೆ ಇಲ್ಲಿ ಪ್ರಸ್ತಾವನೆ ಮಾಡಿ ನೀವು ಉತ್ತರ ಕೊಡ್ತಾಯಿದ್ದೀರಿ ಈಗ ಐದರ್ ಆನ್ ಬಿ ಆಫ್ ದಿ ಗೌರ್ಮೆಂಟ್ ಆನರಬಲ್ ಲಾಂಡ್ ಪಾರ್ಲಿಮೆಂಟರಿ ಅಫೇರ್ಸ್ ಮಿನಿಸ್ಟರ್ ಶುಡ್ ಮೇಕ್ ಎ ಸ್ಟೇಟ್ಮೆಂಟ್ ಆರ್ ಮಿಸ್ಟರ್ ರಾಜಣ್ಣ ಶುಡ್ ಮೇಕ್ ಎ ಸ್ಟೇಟ್ಮೆಂಟ್ ಫೀಸಿಯಂಟ್ಬಿಟ್ಟು ಅದಕ್ಕೆ ಅದಕ್ಕೆ ಅವಕಾಶ ಕೊಡಿ ನೀವು ಇಲ್ಲ ನಮ್ಮ ಹಿರಿಯರಾಗಿರ್ತಕ್ಕಂಥ ಸುರೇಶ್ ಕುಮಾರ್ ಅವರು ಕಾನೂನು ಹಾಗೂ ಸಂಸದೀಯ ವ್ಯವಹಾರಗಳನ್ನು ನೀವು ನಿರ್ವಹಣೆ ಮಾಡಿದವರು ಈ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲಬೇಕಾಗಿರ್ತಕ್ಕಂಥ ಪ್ರಸಂಗ ಬಂದಾಗ ರಾಜಣ್ಣನೂ ಆ ಕೆಲಸ ಮಾಡಲ್ಲ ಲಾಯಿಂಟ್ ಪಾರ್ಲಿಮೆಂಟ್ ಅಫೇರ್ಸ್ ಮಂತ್ರಿನೂ ಆ ಕೆಲಸ ಮಾಡಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಆ ಒಂದು ಸ್ಥಾನದಲ್ಲಿ ಇರೋದರಿಂದ ಅವರು ಅದರ ಬಗ್ಗೆ ನಿಮಗೇನು ಹೇಳಬೇಕು ನಿಮಗೇನು ವಿವರಿಸ್ಬೇಕೋ ಅದನ್ನ ವಿವರಿಸ್ತಾರೆ ಆದ್ದರಿಂದ ಅವರ ಅವರ ಅಬ್ಸೆನ್ಸ್ನೋ

ಮಾಧ್ಯಮಗಳಲ್ಲಿ ಇಡೀ ರಾಜ್ಯದಲ್ಲಿ ಓದ್ತಾ ಇರೋದು ರಾಜೀನಾಮೆ ಕೊಟ್ಟಿದ್ದಾರೆ ಈಗಾಗಲೇ ಎರಡು ಗಂಟೆಗಳಾಗಿದೆ ಇದೆಲ್ಲ ಬಂದಿರಲಿಲ್ಲ ಸ್ವತಃ ರಾಜಣ್ಣ ಅವ್ರ ಹೇಳಿ ಅವ್ರು ಅಲ್ಲಿ ಮಂತ್ರಿಯಾಗಿ ರಾಜೀನಾಮೆ ಕೊಟ್ಟ ಮಂತ್ರಿಯಾಗಿ ಕೂತಿಯಾರ ರಾಜೀನಾಮೆ ಕೊಡದೆ ಮಂತ್ರಿಯಾಗಿ ಕೂತಿಯಾರ ಉತ್ತರ ಕೊಡ್ಲಿ ಸುನ್ಮಾನ್ಯ ಅಧ್ಯಕ್ಷೆ ಯಾವ ಕಾರಣಕ್ಕೂ ರಾಜಣ್ಣೆಂಟ್ರಿಗ ಮಾಧ್ಯಮದಲ್ಲಿ ಬಂದ ತಕ್ಷಣ

ಹೌದು ಅವರು ಮಾಡಿದ್ದಾರೆ ಯಾವ ಸೀಟಲ್ ಕೂತ್ಿಕೊಂಡಿದ್ದಾರೆ एमएलಎ ಅಂತ ನೋಡಿ ಗ್ಯಾರಂಟಿ ನಾ ಹೇಳ್ದಕ್ಕೆ ಇಲ್ಲಿ ಹಾಚೆ ಪ್ರಶ್ನೆ ನೋಡಿ ಅಧ್ಯಕ್ಷರೇ ನಮ್ಮ ಲಾ मिनिस्टर ಏನು ಹೇಳ್ತಾರೆ ನಮಗೆ ಬುದ್ಧಿವಾದದ ಪಾಠನ ಬಹಳ ಅರ್ಥ ಇಲ್ಲಿ ಕೂತಾಗ ಅಲ್ಲಿ ಕೂತಾಗ ಡಿಫರೆಂಟ್ ಆಗಿ ಹೇಳ್ತಾರೆ ಮಾಧ್ಯಮದಲ್ಲಿ ಬಂದಿದೆ ಅಂತೇಳಿ ಚರ್ಚೆ ಮಾಡ್ತೀರಾ ಅಂತ ಇಲ್ಲಿ ನಾವು ಕೂತಿದ್ದೀರಿ ಅಧಿಕಾರಿ ಕೂತಿದ್ದಾರೆ ಮಾಧ್ಯಮದವರು ಕೂತಿದ್ದಾರೆ ಓಡಿಸ್ಬಿಡಿ ಅವ್ರ ಮಾಧ್ಯಮದವ್ರನ್ನ ಇದ್ರಲ್ಲಿ ಯಾಕೆ ಇಲ್ಲಿ ಸಮಸ್ಯೆ ನಾಲ್ಕನೇ ಅಂಗಿಲ್ಲ

ನೋಡಿ ಎಚ್ ಕೆ ಪಾಟೀಲು ಅಥವಾ ಪರಮೇಶ್ವರ್ ಎದ್ದು ನಿಂತ್ಕೊಂಡು ಅವರು ಮಂತ್ರಿ ಆಗಿದ್ದಾರೆ ನೀವು ಉಡಾಫೆ ಜನ ನಮ್ಗೆ ಅವರು ನೀವು ಉಡಾಫೆ ಸುಮ್ ಸುಮ್ಮನೆ ಹೇಳ್ತಾ ಇದ್ದೀರಾ ಮಂತ್ರಿ ಆಗಿದ್ದಾರೆ ಇರ್ತಾರೆ ಅಂತ ಹೇಳ್ಬಿಡ್ಲಿ ಮುಗ್ದು ಹೋಯ್ತು ಇದಕ್ಕೆ ಹೋಗಿದೆ ಅವರು ಅವರಿಂದಾನೆ ಅಧಿವೇಶನ ಎಲ್ಲ ನಾವು ಹದಿನೆಂಟು ಜನ ಸಸ್ಪೆಂಡ್ ಎಷ್ಟು ಜನ ಸಸ್ಪೆಂಡ್ ಮಾಡ್ತೀರ ಅವರಿಂದ ಮತ್ತೆ ಮತ್ತೆ ಸಸ್ಪೆನ್ಷನ್ನು ಮತ್ತೆ ಸಭೆ ನಮ್ ಸ್ಪೀಕರ್ ಅವರು ಬಂದು ಮಾತಾಡಿದ್ದವರು ಟೈಮ್ ಕೊಟ್ಟಿದ್ದವರು ಸಸ್ಪೆಂಡ್ ಆಗಿದ್ದವ್ರು ನಾವು ಕೊಟ್ಟಿದ್ದಾರೆ ಅಷ್ಟೇ ನನ್ಗೆ ಅವ್ರು ಮಂತ್ರಿ ಆಗಿದ್ದಾರೆ ಅಧ್ಯಕ್ಷರೇ ಮಂತ್ರಿ ಆಗಿದ್ದಾರೆ ಅಂತ ಹೇಳಿದ್ರೆ ಇದಾರೆ ಅಂತ ಅರ್ಥ ನಾವು ಕೂತ್ಬಿಡ್ತೀವಿ

ಪರಮೇಶ್ವರ ಪರಮೇಶ್ವರ್ ಮಂತ್ರಿ ಅಲ್ವಾ ಮಂತ್ರಿ ಇದ್ದಾರೆ ದಯವಿಟ್ಟು ಹೇಳಿ ಪರಮೇಶ್ವರ್ ಮಂತ್ರಿ ಅಲ್ವಾ ಹೇಳಿ ಅವ್ರ ಮಂತ್ರಿ ಆಗಿದ್ದಾರೆ ರಾಜಣ್ಣ ಅವರ ಇಲ್ಲ ಹೇಳಿ ರಾಜಣ್ಣ ಮಂತ್ರಿ ಇದ್ದಾರೆ ವೆಂಕಟೇಶ್ ಹೆಸರು ಕೈ ಬಿಟ್ಟಿರಲಿಲ್ಲ ಒಂದ್ ನಿಮಿಷ ರಾಜಣ್ಣ ಅವ್ರ ಇದ್ದಾರೆ ನಾನು ಮಂತ್ರಿ ಆಗಿದ್ದೇನೆಪ್ಪ ವಿರೋಧ ಪಕ್ಷದವ್ರು ಯಾಕೆ ಚಿಂತೆ ಮಾಡ್ತೀರಿ ಆಗಿದ್ದೇನೆ ಮಂತ್ರಿಯಾಗಿದ್ದೇನೆ ಮಂತ್ರಿಯಾಗಿ ಮುಂದುವರ್ತೇನೆ ಅಂದ್ರೆ ನಮ್ಗೆ ಸಂತೋಷ ಆ ಒಂದ್ ಮಾತವ್ರು ಹೇಳ್ಬಿಡ್ಲಿ ಈಗ ನಿಮ್ಮ ಈಗ ಒಂದ್ ನಿಮಿಷ ಅಧ್ಯಕ್ಷರೇ ಚರ್ಚೆ ನಡೆದಿದ್ರು ರಾಜೇಂದ್ರ ಅವರು ಮೌನಕ್ಕೆ ಶರಣಾಗಿದೆ ನೋಡಿದ್ರೆ ನಿಮ್ಗೆ ನಡೆಸ್ತೈತಿ ಹೋದ್ರು ಮಂತ್ರಿ ಅಂತ ಅನಿಸ್ತಿದೆ ಅವರು ರಾಜೀನಾಮೆ ಕೊಟ್ಟು ಎರಡು ಗಂಟೆ ಆಗಿದೆ ಅಲ್ಲಿ ಅವ್ರು ಕೂತ್ಕೋಬಾರ್ದು ಈಗ ನೋ

ರಾಜೀನಾಮೆ ಕೊಟ್ಟು ಹೆಂಗ್ ಕೂತ್ಕೊಂತಾರೆ ನಾನು ಹೇಳ್ತಾ ಇದೀನಿ ವಿರೋಧ ಪಕ್ಷ ನಾಯಕ ಅವ್ರ ರಾಜೀನಾಮೆ ಕೊಟ್ಟಿದ್ದಾರೆ ನಿಜ ನಿಜ ನೀವ್ ಯಾಕೆ ಮಾಡ್ತೀವಿ ಪ್ರಶ್ನೋತ್ತರ ಪ್ರಾರಂಭ ವಿಚಾರ ಸಾಕಷ್ಟು ಗಂಟೆ ಸುಲಭ ಇರೋದು ಅವರು ಇಲ್ಲೇ ಉಪಸ್ಥಿತಿ ರೆಡಿ ಹೇಳಕ್ಕೆ ಅವ್ರು ನಿಂತ್ಕೊಂಡು ಹೇಳಿ ಇಲ್ಲದೆ ಇದ್ರೆ ಮುಖ್ಯಮಂತ್ರಿಗಳು ಬಂದು ಏನು ಸ್ಥಿತಿ ಏನು ವಾಸ್ತವ ಪರಿಸ್ಥಿತಿ ಅವ್ರು ಎಕ್ಸ್ಪ್ಲೈನ್ ಮಾಡಿ ಅಲ್ಲಿವರೆಗೂ ಸದನ ದಯವಿಟ್ಟು ಇರಲಿ ಒಂದು ಸರ್ಕಾರದ ಪರವಾಗಿ ಮಾನ್ಯ ಸಂಸದೀಯ ವ್ಯವಹಾರ ಸಚಿವರು ಹೇಳಿದ್ದಾರೆ ಅವರು ಸಚಿವರಾಗಿದ್ದಾರೆ ಸಚಿವರಾಗಿ ಇವತ್ತು ಇಲ್ಲಿ ಉಪಸ್ಥಿತರಿದ್ದಾರೆ ಅಂತ ಅವರು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೇವೆ ಅದಕ್ಕೆ ಮೀರಿ ಏನಾದರೂ ಹೇಳುವಂತಹದ್ದಿದ್ರೆ ಮುಖ್ಯಮಂತ್ರಿಗಳು ಬಂದಾಗ ಆದ್ರೆ ಅವರ ವಿವೇಚನೆಗೆ ಬಿಟ್ಟಂತಹ ಈಗ ರಾಜ್ಯದ ಜನಗಳ

ರಾಜೀನಾಮ ಸದ್ಯಕ್ಕೆ ಸರ್ಕಾರದ ಪರವಾಗಿ ಕಾನೂನು ಸಚಿವರು ಸ್ಪಷ್ಟವಾಗಿ ಹೇಳಿದ್ದಾರೆ ಅಧ್ಯಕ್ಷ ಒಂದೇ ನಿಮಿಷ ರಾಜಣ್ಣ ಹೇಳಿಕೆ ಮಾಡ್ಬಿಡ್ಲಿ ಮುಗ ಅದರಲ್ಲಿ ನೋಡಿ ಅದರಲ್ಲಿ ಏನ್ ತೀರ್ಮಾನ ಮಾಡಿದ್ದಾರೆ ನೀವ್ ಯಾಕೆ

ಎರಡು ವರ್ಷ ಆರಂಭ ಆಗುವ ಸೀಮಿತ ಮಾಡೋದು ಬೇಡ ನಾನು ಕೃಷ್ಣ ಬೈರೇವರಿಗೆ ಕೇಳಕ್ಕೆ ಇಷ್ಟಪಡ್ತೇನೆ ಕೃಷ್ಣ ನಮ್ಮನ್ನ ಕೃಷ್ಣ ನಮ್ಮನ್ನ ಟೀಕೆ ಮಾಡಿದ್ರು ಟೀಕೆ ಮಾಡಿದ್ರು ಇವರಿಗೆ ಜನರ ಬಗ್ಗೆ ಕಾಳಜಿ ಇಲ್ಲ ಜನರ ವಿಚಾರವನ್ನ ನಾವು ಚರ್ಚೆ ಮಾಡ್ತಾ ಇದ್ದೀರಿ ನನಗನ್ಸ್ತೈತೆ ರಾಜಣ್ಣ ಪಾಕಿಸ್ತಾನದಿಂದ ಬಂದಿದ್ಯಾ ನೀನು ನೀನು ಅಲ್ಲ ನೀವು ನಿಮ್ಮ ಬಗ್ಗೆ ಚರ್ಚೆ ಮಾಡ್ತಾ ಇರೋದು

ಕರ್ನಾಟಕದಲ್ಲಿ ಇನ್ ಯಾವ ಸಮಸ್ಯೆ ಇಲ್ಲ ಜನರಿನೂ ಯಾವ ಅಧ್ಯಕ್ಷರು

ಅದು ಮಾತನಾಡಬಾರ್ದು ಅಂತೇಳಿ ನಮ್ಮ ಪಾರ್ಲಿಮೆಂಟ್ರಿ ಮಿನಿಸ್ಟ್ರ್ ಕೂಡ ಪ್ರಸ್ತಾಪ ಮಾಡಿ ಹೇಳಿದ್ದಾರೆ ಮುಖ್ಯಮಂತ್ರಿಗಳು ಬರ್ತಾರೆ ಅದ್ರ ಬಗ್ಗೆ ಏನಿದೆ ಅಂತ ಹೇಳ್ತಾರೆ ಆದರೆ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರವರು ಅವರು ನೀವು ಹೆಂಗೆ ಕೂತಿದ್ದೀರಾ ಇಲ್ಲಿ ಹೆಂಗೆ ಕೂತಿದ್ದೀರೋ ನೀವು ಸೀಟ್ ಅಲಾಟ್ ಮಾಡಿದೀರಿ ಸೀಟ್ ಅಲಾಟ್ ಮಾಡಿ ಸೀಟಲ್ಲಿ ಕೂತು ಅದನ್ನು ಪ್ರಶ್ನೆ ಮಾಡುವಂಥ ಮಟ್ಟಕ್ಕೆ ನೀವು ಹೋಗ್ಬಾರ್ದು ಅಂತಕ್ಕಂಥದ್ದು ನೀವು ನೀವು ಅದನ್ನು ಅರ್ಥ ಮಾಡ್ಬೋದು ಹೆಂಗೆ ಕೂತಿದ್ದೀರಿ ಹೆಂಗೆ ಕೂತಿದ್ದೀರಿ ನಾಚಿಕೆ ಇಲ್ವಾ ನಿಮಗೆ ಅಂದರೆ ನನಗೆ ನಾಚಿಕೆ ಇಲ್ಲ ಅಂತಹ ಕೀಳು ಮಟ್ಟದ ಮಾತುಗಳನ್ನು ಆಡ್ತಿರಲ್ಲ ನಿಮಗೆ ನಾಚಿಕೆ ಆಗಬೇಕು ಮತ್ತು ಅದರಿಂದ ಸನ್ಮಾನ್ಯ ಅಧ್ಯಕ್ಷರೇ ಅದಿಲ್ಲ ಆಗಲಿ ಈಗ ನಾನು ರಾಜೀನಾಮೆ ಕೊಟ್ಟಿದ್ದೀನೋ ಬಿಟ್ಟಿದ್ದೀನೋ ನನಗೆ ರಾಜೀನಾಮೆ ಯಾರು ಕೇಳೋರೆ ಯಾರು ಬಿಟ್ಟವ್ರೆ ಯಾರಿಗೆ ಈಗ ಅಧ್ಯಕ್ಷರೇ ಮುಖ್ಯಮಂತ್ರಿಗಳು ಬಂದ ನಂತರ ಅವರು ಸ್ಟೇಟ್ಮೆಂಟ್ ಮಾಡ್ತಾರೆ ಅಂತೇಳಿ ನಮ್ಮ ಸಂಸದೀಯ ಸಚಿವರು ಹೇಳಿದ್ದಾರೆ ಅದಕ್ಕೆ ಬದ್ಧನಾಗಿರ್ತೀನಿ ಆಯ್ತು ಮತ್ತೆ

ರಾಜಣ್ಣವರು ಅಲ್ಲ ಒಂದೇ ರಾಜಣ್ಣ ರಾಜಣ್ಣವರೇ ನಾನು ನೀವು ನಾಚಿಕೆ ಆಗಲ್ವಾ ಅನ್ನೋ ಪದನ ನಾನು ಹೇಳಿಲ್ಲ ಬಳಸಿಲ್ಲ ಇಲ್ಲ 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 ನೀವು ಯಾರು ಕೂತಿದ್ದೀರಾ ಅಂತ ಕೇಳಿದೀನಿ ನೀವು ಯಾಕೆ ಕೂತು ಮಂತ್ರಿ ಅಲ್ದೋರು ಅಲ್ಲಿ ಕೂತ್ಕೋಬಾರ್ದು ಅನ್ನೋ ದೃಷ್ಟಿಯಿಂದ ಕೇಳಿದ್ದೀನಿ ಅಷ್ಟೇ ನಾನು ಅದು ಬಿಟ್ಟು ಬೇರೆ ಹೇಳಿದ್ದಿಲ್ಲ ಅದೇನು ಹೇಳಿಲ್ಲ ನಾನು ಪ್ರಶ್ನೆ ಅದೇನು ನಾನು ಹೇಳಿಲ್ಲ ಅದೇ ಸರೇ ನೀನು ರಾಜನೆ ಮಾಡೋಕೆ ಕೊಟ್ಟೇನು ಅಂತ ರಾಜಣ್ಣ ನೀವು ಇನ್ನೊಂದು ಪದ ಹೇಳಿದ್ರಿ ಲಾ ಮಿನಿಸ್ಟ್ರು ಹೇಳಿದ್ರು ಮಾತಾಡಬಾರ್ದು ಅಂತ ಹಂಗಾರ ಏನ್ ಕಟ್ಟಾಕಿದಾರ ಇದನ್ ಡೆಮಾಕ್ರಸಿ ಪ್ಲೇಸ್ ಆಯ್ತು ಪ್ರಜಾಪ್ರಭುತ್ವನಾ